ಏಕಾದಶಿ ಪಾಪನಾಶಕದ ಪವಿತ್ರ ದಿನ. ಹಿಂದೂ ಧರ್ಮದಲ್ಲಿ ಏಕಾದಶಿಯು ಅತ್ಯಂತ ಶ್ರೇಷ್ಠವಾದ ಉಪವಾಸ ದಿನಗಳಲ್ಲಿ ಒಂದು. ಪ್ರತಿನಿತ್ಯ ಪುಣ್ಯಕರ್ಮಗಳು ಮಾಡುವವರಿಗೂ, ಸಾಧಕರಿಗೂ, ಭಕ್ತರಿಗೂ ಈ ದಿನವನ್ನು ವಿಶೇಷವಾಗಿ ಆಚರಿಸುವ ಪರಂಪರೆ ಇದೆ. ಚಂದ್ರಮಾಸದ ಹನ್ನೊಂದನೇ ದಿನವನ್ನು ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನವನ್ನು ವೈಷ್ಣವರು ವಿಷ್ಣು ದೇವರಿಗೆ ಮೀಸಲಿಟ್ಟಿರುತ್ತಾರೆ. ಪ್ರತಿಯೊಂದು ಮಾಸದಲ್ಲೂ ಎರಡು ಏಕಾದಶಿಗಳು ಇರುತ್ತವೆ. ಕೃಷ್ಣ ಪಕ್ಷದ ಏಕಾದಶಿ ಮತ್ತು ಶುಕ್ಲ ಪಕ್ಷದ ಏಕಾದಶಿ. ಪುರಾಣಗಳಲ್ಲಿ ವಿವರವಾಗಿ ಏಕಾದಶಿಯ ಮಹಿಮೆಯ ಕುರಿತ ಕಥೆಗಳಿವೆ. ಅವುಗಳಲ್ಲಿ ಕೆಲವು ಪ್ರಸಿದ್ಧ ಕಥೆಗಳನ್ನು ಇಲ್ಲಿ ನೀಡಲಾಗಿದೆ. ಏಕಾದಶಿಯ ಮೊದಲ ಮಹತ್ವದ ಕತೆ ಮೂರು ದೆವ್ವದ ಮುಕ್ತಿ. ಪ್ರಾಚೀನ ಕಾಲದಲ್ಲಿ ಹಿಮಾಲಯ ಪರ್ವತದಲ್ಲಿ ವ್ರತಪರ ವ್ಯಕ್ತಿಯೊಬ್ಬನಿಗೆ ಮೂರು ದೆವ್ವಗಳಾಗಿ ಹುಟ್ಟಿದ ಮಕ್ಕಳು ಇರುತ್ತಾರೆ. ಅವು ಪಾಪಕಾರ್ಯಗಳಲ್ಲಿ ತೊಡಗಿರುವ ಕಾರಣದಿಂದಾಗಿ ಪ್ರೀತಿಯಿಂದ ಮಾತು ಕೇಳುವುದಿಲ್ಲ. ತಾಯಿ ಶಿವಭಕ್ತೆ ಆಗಿದ್ದಾಳೆ. ದೇವತೆಗಳಿಗೆ ಪ್ರಾರ್ಥನೆ ಮಾಡಿ ಮಕ್ಕಳನ್ನು ರಕ್ಷಿಸಲು ಪ್ರಯತ್ನಿಸುತ್ತಾಳೆ. ಆ ಸಂದರ್ಭದಲ್ಲಿ ಮಹಾಋಷಿಗಳು ಅವಳಿಗೆ ಹೇಳುತ್ತಾರೆ, ನೀನು ಶಾಕ್ತಿಲ ಏಕಾದಶಿಯನ್ನು ಆಚರಿಸು. ಈ ಉಪವಾಸದಿಂದ ಎಲ್ಲ ಪಾಪಗಳು ಹೋಗಿ ಮಕ್ಕಳಿಗೆ ಶುದ್ಧಬುದ್ಧಿ ಬರುತ್ತದೆ. ತಾಯಿ ಇದನ್ನು ಆಚರಿಸಿ ತಿಲದಾನವನ್ನು ಮಾಡುತ್ತಾಳೆ. ಆ ಉಪವಾಸದ ಪ್ರಭಾವದಿಂದ ಮಕ್ಕಳು ಪುನಃ ಮಾನವ ರೂಪ ಪಡೆಯುತ್ತಾರೆ ಮತ್ತು ಪವಿತ್ರ ಜೀವನ ನಡೆಸುತ್ತಾರೆ. ಈ ಕಥೆಯಿಂದ ತಿಳಿಯುವುದೇನೆಂದರೆ ಏಕಾದಶಿಯ ಉಪವಾಸವು ಅತೀವ ಶಕ್ತಿಯುತವಾಗಿದೆ. ಇನ್ನೂ ಒಂದು ಕತೆ, ಪುತ್ರದ ಏಕಾದಶಿ. ಮಹಿಷ್ಮತಿ ನಗರದಲ್ಲಿ ಮಹಿಜಿತ್ ಎಂಬ ರಾಜನು ಆಳುತ್ತಿದ್ದ. ಅವನಿಗೆ ಸಂತಾನ ಇಲ್ಲದೆ ದುಃಖದಲ್ಲಿದ್ದ. ಯಜ್ಞ, ದಾನ, ತಪಸ್ಸುಗಳನ್ನೆಲ್ಲ ಮಾಡಿದರೂ ಫಲವಿಲ್ಲ. ನಂತರ ಋಷಿಗಳ ಸಲಹೆಯಿಂದ ಪುತ್ರದ ಏಕಾದಶಿ ಉಪವಾಸವನ್ನು ಆಚರಿಸುತ್ತಾನೆ. ಆ ಉಪವಾಸದ ಫಲದಿಂದ ರಾಜನಿಗೆ ವೀರಪುತ್ರನು ಹುಟ್ಟುತ್ತಾನೆ. ಈ ಕಥೆಗಳು ಉಪವಾಸದ ಮಹಿಮೆಯು ಶುದ್ಧ ಶ್ರದ್ಧೆ, ನಿಸ್ವಾರ್ಥತೆ ಮತ್ತು ಭಕ್ತಿಯಿಂದ ನಡೆಸಿದಾಗ ಮಾತ್ರ ಫಲಿಸುತ್ತದೆ ಎಂಬುದನ್ನು ತೋರಿಸುತ್ತವೆ. ಏಕಾದಶಿಯ ದಿನ ಉಪವಾಸದ ನಿಯಮಗಳು. ಈ ದಿನದಲ್ಲಿ ಭಕ್ತರು ಬ್ರಹ್ಮಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ವಿಷ್ಣು ದೇವರ ಪಟವನ್ನು ಸ್ಥಾಪಿಸಿ ತಿಲದೀಪ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಅಷ್ಟೋತ್ತರ ಶತನಾಮ ಪಠಣ ಮಾಡುತ್ತಾರೆ. ಉಪವಾಸದ ವೇಳೆ ಅಕ್ಕಿ, ಗೋಧಿ, ತೊಗರಿಬೇಳೆ, ಕಡುಬೇಳೆ ಮುಂತಾದ ಧಾನ್ಯಗಳು ತ್ಯಜಿಸಿ ಹಣ್ಣು, ಹಾಲು ಅಥವಾ ನೀರಿನಿಂದ ಉಪವಾಸ ಆಚರಿಸುತ್ತಾರೆ. ದಿನಪೂರ್ತಿ ಭಗವಂತನ ಭಜನೆ, ಸತ್ಕಥಾ ಶ್ರವಣ, ಸಜ್ಜನರ ಸಂಘವು ಅತ್ಯಂತ ಫಲಕಾರಿಯಾಗಿದೆ. ದ್ವಾದಶಿ ದಿನದ ಮುಂಜಾನೆ ಉಪವಾಸವನ್ನು ಮುರಿದು ಸಾತ್ವಿಕ ಆಹಾರ ಸೇವನೆ ಮಾಡುವುದು ಶಾಸ್ತ್ರಸಮ್ಮತವಾಗಿದೆ. ಆಧ್ಯಾತ್ಮಿಕ ಪ್ರಯೋಜನಗಳು. ಏಕಾದಶಿಯ ಉಪವಾಸವು ಶರೀರಕ್ಕೆ ವಿಶ್ರಾಂತಿ ನೀಡುತ್ತದೆ, ಚಿಂತನೆಗೆ ಶುದ್ಧತೆ ನೀಡುತ್ತದೆ, ಮನಸ್ಸು ದಿಟ್ಟವಾಗುತ್ತದೆ. ಪುರಾಣಗಳು ಹೇಳುವಂತೆ ಉಪವಾಸದೊಂದಿಗೆ ಭಕ್ತಿ ಮತ್ತು ಧ್ಯಾನವನ್ನು ಮಾಡಿದರೆ ಅದು ಸರ್ವಪಾಪ ಕ್ಷಯಕ್ಕೆ ಕಾರಣವಾಗುತ್ತದೆ. ಅದರಿಂದಲೇ ಏಕಾದಶಿಯು ಪಾಪನಾಶಕ ದಿನ ಎಂದು ಪರಿಗಣಿಸಲಾಗಿದೆ. ಪರಮ ಪವಿತ್ರವಾಗಿರುವ ಈ ದಿನ ವಿಷ್ಣು ದೇವರ ಕೃಪೆಗೆ ಪಾತ್ರನಾಗಲು, ಪುಣ್ಯ ಗಳಿಸಲು ಮತ್ತು ಆತ್ಮಶುದ್ಧಿಗಾಗಿ ಭಕ್ತರು ಆಚರಿಸುತ್ತಾರೆ. ವೈಕುಂಠ ಏಕಾದಶಿ, ನಿರ್ಜಲ ಏಕಾದಶಿ, ಶಾತ್ತಿಲ ಏಕಾದಶಿ ಮುಂತಾದ ಹಲವು ಏಕಾದಶಿಗಳು ಇದ್ದು, ಪ್ರತಿಯೊಂದಕ್ಕೂ ತಮಗೆ ತಮಗೆ ಆದ ವಿಶಿಷ್ಟತೆಗಳಿವೆ. ಉಪಸಂಹಾರ ಏಕಾದಶಿ ಎಂದರೆ ಕೇವಲ ಉಪವಾಸವಲ್ಲ, ಅದು ಶರೀರದ ಶುದ್ಧತೆ, ಮನಸ್ಸಿನ ಸಮತೋಲನ ಮತ್ತು ಆತ್ಮದ ಉನ್ನತಿಗೆ ದಾರಿ ನೀಡುವ ಆಚರಣೆ. ವಿಷ್ಣುವಿನ ಕೃಪೆ, ಜೀವನದಲ್ಲಿ ಶ್ರೇಷ್ಠತೆ ಮತ್ತು ಜೀವನದ ಗುರಿಯಾದ ಮೋಕ್ಷದತ್ತ ಸಾಗಲು ಈ ವ್ರತವು ಸಹಾಯಕವಾಗುತ್ತದೆ. ಆದ್ದರಿಂದಲೇ ನಮ್ಮ ಶ್ರದ್ಧಾ, ಭಕ್ತಿಯಿಂದ, ಶುದ್ಧ ಮನಸ್ಸಿನಿಂದ ಏಕಾದಶಿಯ ಉಪವಾಸವನ್ನು ಆಚರಿಸಿದರೆ ಅದು ನಮ್ಮ ಜೀವನದ ದೇವಮುಖಿ ಬೆಳಕಾಗುತ್ತದೆ.